Solidarity youth movement Ullal Sadbhavana Vedike Ullal Posakural Thokkottu social service centre blood help care Karnataka ಹಾಗೂ ಯೆನೆಪೋಯ ಆಸ್ಪತ್ರೆ ದೇರಳಕಟ್ಟೆ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಸೌಹಾರ್ದ ರಕ್ತದಾನ ಶಿಬಿರ ಮಸ್ಜುದುಲ್ ಹುದಾ ತೊಕ್ಕೊಟ್ಟುವಿನಲ್ಲಿ ನಡೆಯಿತು. ಶಿಬಿರವನ್ನು ಉದ್ಘಾಟಿಸಿದ ಸದ್ಭಾವನಾ ವೇದಿಕೆ ಅಧ್ಯಕ್ಷ ಪ್ರಸಾದ್ ರೈ ಕಲ್ಲಿಮಾರ್ ಮಾತನಾಡಿ, ಈ ಕಾರ್ಯಕ್ರಮ ಮಸೀದಿಗೆ ಮಾತ್ರ ಸೀಮಿತ ಆಗದೆ ಎಲ್ಲಾ ಧಾರ್ಮಿಕ ಕ್ಷೇತ್ರಗಳಿಗೂ ಅನ್ವಯವಾಗಬೇಕು. ರಕ್ತದಾನ ಎಲ್ಲಕ್ಕಿಂತ ಮಿಗಿಲಾದ ದಾನ ಆಗದೆ ರಕ್ತ ಮನುಷ್ಯನ ಜೀವ ಉಳಿಸುವ ಸಾಧನ. ನಮ್ಮ ದೇಶದಲ್ಲಿ ರಕ್ತದ ಕೊರತೆ ಇದೆ, ಇದನ್ನ ನೀಗಿಸುವ ಕೆಲಸ ಆಗಬೇಕು ಎಂದು ಹೇಳಿದ್ದಾರೆ. ಪೊಸಕುರಲ್ ನಿರ್ದೇಶಕ ವಿದ್ಯಾಧರ್ ಶೆಟ್ಟಿ ಮಾತನಾಡಿ, ರಕ್ತದ ಕೊರತೆ ಹಾಗೂ ಈ ಸಮಸ್ಯೆ ಪರಿಹಾರದ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ.
ಜೀವಕ್ಕೆ ಇರುವ ಪರ್ಯಾಯ ಪದವೇ ರಕ್ತದಾನ ಅಂತ ಹೇಳ್ಬೋದು. Solidarity youth movement Ullal unit ಇಂದು ತೊಕ್ಕೊಟ್ಟು ಮಸ್ಜಿದುಲ್ ಹುದಾದಲ್ಲಿ ಒಂದು ಸೌಹಾರ್ದ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದೆ. ಬೆಳಿಗ್ಗೆಯ ಸಭಾ ಕಾರ್ಯಕ್ರಮದ ಬಳಿಕ ಇದೀಗ ರಕ್ತದಾನ ಪಡೆಯುವಂತಹ ಒಂದು ಕೆಳ ಅಂತಸ್ತಿನಲ್ಲಿ ನಾವೆಲ್ಲರಿಂದು ಗ್ಯಾದರ್ ಆಗಿದ್ದೇವೆ. ನಿಮಗೆ ಕಾಣ್ಬೋದು, ಇಲ್ಲಿ ಹಲವಾರು ಧರ್ಮದ ಸಹೋದರ ಸಹೋದರಿಯರು ಕೂಡ ಬಂದು ನಮ್ಮ ಇಂದಿನ ಈ ಒಂದು ಸೌಹಾರ್ದ ರಕ್ತದಾನ ಶಿಬಿರಕ್ಕೆ ಸಾಕ್ಷಿ ಆಗ್ತಾ ಇದ್ದಾರೆ. ಇಂದಿನ ಈ ಒಂದು ಸೌಹಾರ್ದ ರಕ್ತದಾನ ಶಿಬಿರಕ್ಕೆ ಬಂದಂತಹ ಎಲ್ಲ ಸಹೃದಯಿ ದಾನಿಗಳನ್ನು ನಾನು ಬಹಳ ಮನಪೂರ್ವಕವಾಗಿ ಅವರನ್ನು ನಾನು ಅಭಿನಂದಿಸ್ತೇನೆ, ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಯಾಕೆಂತ ಹೇಳಿದರೆ, ಇಂದಿನ ಪರಿಸ್ಥಿತಿಯಲ್ಲಿ ರಕ್ತ ಕೊಡಲು ಹೆದರುವಂತಹ ಹಲವಾರು ವಿದ್ಯಾರ್ಥಿ ಯುವಕರನ್ನು ನಾವು ಕಾಣ್ತಾ ಇದ್ದೇವೆ. ಅದರ ಮಧ್ಯದಲ್ಲಿಯೂ ಕೂಡ ಈ ಒಂದು ಸೌಹಾರ್ದ ರಕ್ತದಾನ ಶಿಬಿರಕ್ಕೆ ಬಂದು ರಕ್ತವನ್ನು ದಾನ ಮಾಡ್ತಾ ಇರುವಂತಹ ಎಲ್ಲ ನನ್ನ ಸಹೃದಯಿ ಬಾಂಧವರನ್ನು ನಾನು ಈ ಒಂದು ರಕ್ತದಾನಕ್ಕೆ ಬಂದು ರಕ್ತದಾನ ಮಾಡಿ ಎಂದು ಈ ಮೂಲಕ ಸಂದೇಶವನ್ನು ಕೊಡಲಿಕ್ಕೆ ಇಷ್ಟಪಡ್ತೇನೆ.